ಸೊ ಇವತ್ತಿನ ಕ್ಲಾಸಲ್ಲಿ ನಾವು ಏನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇವತ್ತು ಹೊಸ ಪಾಠ. ಇದಕ್ಕೆ ನಾವು ಸಿಲಬಲ್ಸ್ ಅಂತ ಹೇಳ್ತೀವಿ. ಏನು ಹೇಳ್ತೀವಿ? ಸಿಲಬಲ್ಸ್, ಸಿಲಬಲ್ಸ್. ಓಕೆ, ಸೊ ಈಗ ನೋಡಿ, ಸಿಲಬಲ್ ಅಂದರೆ ಸಿಲಬಲ್ ಯಾಕೆ, ಏನು ಸಿಲಬಲ್ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ಓಕೆ, ಸೊ ಇದು ತುಂಬಾನೇ ಇಂಪಾರ್ಟೆಂಟ್ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಇದು ತುಂಬಾನೇ ಇಂಪಾರ್ಟೆಂಟ್. ಇದೇನಿಲ್ಲ, ನಿಮಗೆ ಆಲ್ರೆಡಿ ಗೊತ್ತಿರೋದೆ. ಕನ್ನಡದಲ್ಲಿ ನಾವು ಸಿಲಬಲ್ ಪ್ರಕಾರನೇ ಕನ್ನಡದಲ್ಲಿ ಓದೋದು, ಇಂಗ್ಲೀಷಲ್ಲೂ ಸಿಲಬಲ್ ಪ್ರಕಾರನೇ ಓದ್ತೀವಿ. ಓಕೆ, ಸಿಲಬಲಲ್ಲಿ ಈಗ ನಾನು ಲಾಸ್ಟ್ ಕ್ಲಾಸಲ್ಲಿ ನಿಮಗೊಂದು ಹಿಂಟ್ ಕೊಟ್ಟಿದ್ದೆ ಅನ್ಸುತ್ತೆ ಅಲ್ವಾ, ಸಿಲಬಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಸಿಲಬಲಲ್ಲಿ ನೋಡಿ, ಈಗ ರಾಷ್ಟ್ರಪತಿ, ರಾಷ್ಟ್ರಪತಿ ಅಂತ ಹೇಳಬೇಕಾದ್ರೆ ಅದರಲ್ಲಿ ರಾಷ್ಟ್ರಪತಿ, ರಾಷ್ಟ್ರಪತಿ ಎಷ್ಟು ಅಕ್ಷರಗಳಿದ್ದಾವೆ? ನಾಲ್ಕು ಅಲ್ವಾ? ಅಂದ್ರೆ ಇದೊಂದು ರಾಷ್ಟ್ರಪತಿ, ರಾಷ್ಟ್ರಪತಿ. ಸೊ ಒಂದು, ಎರಡು, ಮೂರು, ನಾಲ್ಕು. ಇದು ಒತ್ತಕ್ಷರ ಇರ್ಬೋದು ಎರಡನೇದು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕೆಂದರೆ this is very important video. ಹನ್ನೆರಡು ಹದಿನಾಲ್ಕು ಸೆಂಟೆನ್ಸ್ ಇದಾವೆ. ಅದನ್ನು ನೀವು ಸ್ಪಷ್ಟವಾಗಿ ಕರೆಕ್ಟಾಗಿ ನಿಮ್ಮ ಕೈಲಿ ಹೇಳೋಕ್ಕಾಯ್ತು ಅಂತ ಹೇಳಿದ್ರೆ you are fluent in English. Okay, so ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಒತ್ತಕ್ಷರನೇ, ಆದರೆ ನಾವು ಅದನ್ನ ಒಂದೇ ಸಲ ಹೇಳ್ತೀವಿ ಅದನ್ನ ಅಲ್ವಾ? ಒಂದೇ ಸಲ ಹೇಳ್ತೀವಿ. ಹೇಗೆ? ಸ್ಟ್ರ ಅಂತ ಒಂದೇ ಸಲ ಹೇಳ್ತೀವಿ. ರಾ ಒಂದ್ಸಲ, ಸ್ಟ್ರ ಪ ತಿ, ರಾಷ್ಟ್ರಪತಿ ಅಂತ ನಾವು ರಾ ಸಪ್ರೇಟ್ ಆಗಿ, ಸ್ಟ್ರ ಸಪ್ರೇಟ್ ಆಗಿ, ಪ ಸಪ್ರೇಟ್ ಆಗಿ, ತಿ ಸಪ್ರೇಟ್ ಆಗಿ, ಅದಕ್ಕೆ ಚಂಕ್ಸ್ ಲೈಕ್ ಒಂದು ಅಕ್ಷರ ಅಥವಾ ಒಂದು ಶಬ್ದಗಳ ಗುಂಪು. ಇಲ್ಲಿ ನೋಡಿ, ರಾಷ್ಟ್ರ, ಇಲ್ಲಿ ಶಾ ಇದೆ, ಟ ರ, ಇಲ್ಲಿ ಒತ್ತಕ್ಷರ, ಮೂರು ಶಬ್ದ ಇದೆ ಅಲ್ಲಿ. ಬಟ್ ಅದನ್ನ ನಾವು ಕಂಬೈಂಡ್ ಆಗಿ ಹೇಳ್ತೀವಿ. ಮೂರು ಶಬ್ದಗಳನ್ನ ಬಿಡಿಸಿ ಬಿಡಿಸಿ ಹೇಳೋದಿಲ್ಲ. ಸ್ಟ್ರ,
ಸರ್, ಮೈಕ್ ಆಫ್ ಮಾಡ್ಕೊಂಡು ಕೇಳ್ರಿ ಸರ್.
ಯಾರ್ದು ಆನ್ ಆಗಿದೆ ಮೈಕು? ಮೈಕ್ ಆಫ್ ಮಾಡ್ಕೊಳ್ಳಿ.
ಎಲ್ಲರೂ ಮೈಕ್ ಆಫ್ ಮಾಡ್ಕೊಳ್ಳಿ. ನಾನು ಎಕ್ಸ್ಪ್ಲೇನ್ ಮಾಡ್ಬೇಕಾದ್ರೆ ಮೈಕ್ ಆಫ್ ಮಾಡಬೇಕು, ನೀವು ಮಾತಾಡ್ಬೇಕಾದ್ರೆ ಮೈಕ್ ಆನ್ ಮಾಡ್ಕೊ. ಓಕೆ, ಸೊ ಈಗ ನೋಡಿ ನಾವು ಹೇಗೆ ಹೇಳ್ತೀವಿ, ಇಲ್ಲಿ ಮೂರು ಶಬ್ದ ಇದೆ. ಈಗ ನಮ್ಮ ಫೋನಿಕ್ಸ್ ಪ್ರಕಾರ ಇಲ್ಲಿ ಮೂರು ಶಬ್ದ ಇದೆ, ಶ ಇದೆ, ಟ, ರ ಇದೆ. ಸೊ ಆ ಮೂರು ಅಕ್ಷರ ಸೇರಿ ಸ್ಟ್ರ ಆಗುತ್ತೆ. ಸೊ ಸ್ಟ್ರ ಅನ್ನೋದು ಯಾವ ಕ್ಯಾಟಗರಿಗೆ ಬರುತ್ತೆ? ಸೊ ಎಸ್ ಟಿ ಆರ್ ಅಲ್ವಾ? ಈಗ ನಾವು ಕನ್ನಡದಲ್ಲಿ ಇದನ್ನ ರಾ ಇಂಗ್ಲೀಷಲ್ಲಿ ಬರೆಯೋದಾದ್ರೆ ರಾಷ್ಟ್ರಪತಿ. ಓಕೆ, ಇದನ್ನ ಇಂಗ್ಲೀಷಲ್ಲಿ ಹೆಂಗ್ ಬೇಕಾದ್ರೆ ಬರಿಬೋದು, ಹಿಂಗೆ ಬರಿಬೇಕು ಅಂತಿಲ್ಲ. ಓಕೆ, ಸೊ ಇಲ್ಲಿ ನೋಡಿ ಎಸ್ ಟಿ ಆರ್ ಇದೆ. ಈ ಮೂರು ಅಕ್ಷರ ಸೇರಿ ಒಂದೇ ಸೌಂಡ್, ಒಂದು ಸೌಂಡ್ ಅಲ್ಲ ಮೂರು ಸೌಂಡ್ ಬರುತ್ತೆ ಅದರಲ್ಲಿ. ಬಟ್ ಅದನ್ನು ನಾವು ಒಂದು ಅದನ್ನು ಕಂಬೈನ್ ಮಾಡಿ ಒಂದು ಗುಂಪಿಗೆ ತೊಗೊಂಡ್ಬರ್ತೀವಿ ಅದನ್ನು. ಓಕೆ, ಹಾಗಾಗಿ ಇದರಲ್ಲಿ ಇಂಗ್ಲೀಷಲ್ಲಿ ಇದಕ್ಕೆ SYLLABLE ಅಂತ ಹೇಳೋದು. ರಾ ಒಂದು SYLLABLE, ಸ್ಟ್ರ ಎರಡನೇ SYLLABLE, ಪ ಮೂರನೇ SYLLABLE, ತಿ ನಾಲ್ಕನೇ SYLLABLE. ರಾಷ್ಟ್ರಪತಿ. ಓಕೆ, ಸೊ ಇದನ್ನ ರಾಷ್ಟ್ರಪತಿನ ನಾವು ಹೇಗೆ ಹೇಳ್ಬೋದು ಅಂತ ಹೇಳಿದ್ರೆ, ಈಗ ಚಪ್ಪಾಳೆ ಮೂಲಕ, ಈಗ ಚಪ್ಪಾಳೆ ಹೇಳೋದು, ಚಪ್ಪಾಳೆ ಮೂಲಕ ಇದೊಂದು ಮೆಥಡ್ ಇದೆ, ಎರಡು ಎರಡು ಮೂರು ಮೆಥಡ್ ಇದೆ. ಅಂದ್ರೆ ಒಂದು ಪದದಲ್ಲಿ ಎಷ್ಟು SYLLABLE ಇದೆ ಅನ್ನೋದನ್ನ, SYLLABLE ಯಾಕೆ ಅನ್ನೋದನ್ನ ಹೇಳ್ತೀನಿ ಆಮೇಲೆ. ಒಂದು ಪದದಲ್ಲಿ ಎಷ್ಟು SYLLABLE ಇದೆ ಅನ್ನೋದನ್ನ ಕಂಡುಹಿಡಿಬೇಕಂದ್ರೆ ನಾವೇನು ಮಾಡಬೇಕು, ಈ ರಾಷ್ಟ್ರಪತಿ ಇದೆಯಲ್ವಾ, ಚಪ್ಪಾಳೆ ತಟ್ಟಬೇಕು. ರಾ ಟ್ರ ಪ ತಿ ನಾಲ್ಕು SYLLABLE ಇದೆ ಅಲ್ವಾ? ಈಗ ರಾಷ್ಟ್ರ, ರಾಷ್ಟ್ರ ಅಲ್ಲಿ ಎಷ್ಟು SYLLABLE ಇದೆ? ರಾಷ್ಟ್ರ ಎರಡು SYLLABLE ಇದೆ. ಪತಿ, ಪತಿಯಲ್ಲಿ ಎಷ್ಟು SYLLABLE ಇದೆ? ಪತಿ ಎರಡು SYLLABLE ಇದೆ. ಸೊ SYLLABLE ಯಾಕೆ, SYLLABLE ಯಾಕೆ ಅಂತ ಹೇಳಿದ್ರೆ, ಈಗ ನೀವು ರಾಷ್ಟ್ರಪತಿ ಅಂತ ಒಂದೇ ಸಲ ಬರೆದ್ಬಿಟ್ರೆ ಅದನ್ನ ಹೆಂಗೆ ಓದೋದು? ಚಿಕ್ಕ ಮಕ್ಕಳಾದ್ರೂ ಹೇಗೆ ಓದ್ತಾರೆ? ಫಸ್ಟು ಅಕ್ಷರ ಓದಬೇಕು, ರಾ, ಆಮೇಲೆ ಶ್ ರ, ಅವು ಒತ್ತಿ ಹೇಳ್ಬೇಕು ಅದನ್ನ, ರಾಷ್ಟ್ರ ಪ ತಿ. ಸೊ ಹಾಗೆ ಹೇಳಬೇಕೆ ಹೊರತು ನಮಗೆ ಕೂಡಿಸಿ ಓದಲಿಕ್ಕೆ ಕಷ್ಟ ಆಗುತ್ತೆ. ಸೊ ಇಂಗ್ಲೀಷಲ್ಲಿ ನಿಮಗೆ ದೊಡ್ಡ ದೊಡ್ಡ ಪದಗಳನ್ನು ಓದಬೇಕು ಅಂತ ಹೇಳಿದ್ರೆ ನಾವು ಫೋನಿಕ್ಸ್ ಪ್ರಕಾರನೇ ಹೋದಾಗ ಏನಾಗುತ್ತೆ, ಅದು ಕಷ್ಟ ಆಗುತ್ತೆ. ಕಷ್ಟ ಆಗೋದಿಲ್ಲ, ಲೇಟ್ ಆಗುತ್ತೆ, ಅದು ಮತ್ತೆ ಸ್ವಲ್ಪ ಕಷ್ಟನೂ ಆಗುತ್ತೆ. ಬಟ್ ನಿಮಗೆ SYLLABLE, SYLLABLE ಅಂದ್ರೆ ಏನೂ ಇಲ್ಲ, ಅಕ್ಷರಗಳ ಗುಂಪು ಅಷ್ಟೇ. ಈಗ ರಾ ಕನ್ನಡದಲ್ಲಿ ಒಂದೇ ಅಕ್ಷರ ಅದು, ಬಟ್ ಇಂಗ್ಲೀಷಲ್ಲಿ ಎರಡು ಅಕ್ಷರ ಸೇರುತ್ತೆ. ರಾ ಅನ್ನಕ್ಕೆ ಒಂದು ಎರಡು ಎ ಆರ್ ಎ ಸೇರುತ್ತಲ್ವಾ? ಸೊ ಎರಡು ಅಕ್ಷರ ಸೇರುತ್ತೆ. ಕನ್ನಡದಲ್ಲಿ ಒಂದೇ ಅಕ್ಷರ ಇದೆ, ಇಂಗ್ಲೀಷಲ್ಲಿ ಎರಡು ಅಕ್ಷರ ಇರ್ಬೋದು, ಎರಡಕ್ಕಿಂತ ಜಾಸ್ತಿ ಅಕ್ಷರ ಇರ್ಬೋದು. ಓಕೆ, ಆ ಈಗ ನಾವು ಡೆಫಿನೇಷನ್ಗೆ ಬರೋಣ. ಡೆಫಿನೇಷನ್ ಏನು? A syllable is a part of a word that contains a single vowel sound. A single vowel sound. Single vowel ಅಲ್ಲ, ಸಿಂಗಲ್ ವೊವೆಲ್ ಸೌಂಡ್. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ವೊವೆಲ್ ಸೌಂಡ್ ಯಾವುದು, ವೊವೆಲ್ ಯಾವುದು ಅಂತ ನೀವು ಈಗ ಪರದಾಡಬಾರ್ದು. Single vowel sound, vowel sound ಯಾವುದು? ಆ, ಎ, ಇ, ಆ, ಅ ಅಥವಾ A, E, I, O, U. ಈ ಸೌಂಡ್ ಅಕ್ಷರ ಅಲ್ಲ, ಸೌಂಡು. ಎ ಅಂತ ಬಂದಾಗ ನಿಮಗೆ ಎರಡು ಅಕ್ಷರ ಬರ್ಬೋದು, ಇ ಅಂತ ಬಂದಾಗ ಎರಡು ಅಕ್ಷರ ಬರ್ಬೋದು ಅಲ್ವಾ? ನಾವು ಫೋನೋಗ್ರಾಮ್ಸಲ್ಲಿ ನೋಡಿದೀವಿ. ಇ ಎ, ಇ ಎ ಎರಡು ಅಕ್ಷರ ಇದೆ, ಬಟ್ ಅದು ಒಂದೇ SYLLABLE.
ಓಕೆ, ಅದನ್ನು ಹೇಳ್ತೀನಿ ಏನು ಅಂತ ಈಗ. ಹಾಂ, syllable that is pronounced as a unit. Syllable ಅಂದರೆ ಒಂದು ಪದದ ಒಂದು ಪದದ ಒಂದು ಸ್ವರಾಕ್ಷರ. ಸ್ವರಾಕ್ಷರ ಅಂದ್ರೆ ಏನು? ವೊವೆಲ್, ಸಿಂಗಲ್ ವೊವೆಲ್, ಒಂದು ಸ್ವರಾಕ್ಷರ. ಸೌಂಡ್, ಶಬ್ದದ ಉಚ್ಚಾರಣೆ, that is pronounced ಭಾಗ, ಉಚ್ಚಾರಣೆಯ ಭಾಗ. ಇದು ನಿಮಗೆ ವರ್ಡಲ್ಲಿ ಬಂದಾಗ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನಾನು ರಾಷ್ಟ್ರಪತಿ ಅಂತ ಹೇಳಿದೆ. ರಾಷ್ಟ್ರಪತಿ, ರಾಷ್ಟ್ರಪತಿ ಒಂದು ಎಕ್ಸಾಂಪಲ್ ತೊಗೊಂಡಿದ್ದಷ್ಟೇ, ಅದನ್ನು ನಾವು ಇಂಗ್ಲೀಷಿಗೆ ಕನೆಕ್ಟ್ ಮಾಡೋಕ್ಕಾಗಲ್ಲ. ರಾಷ್ಟ್ರಪತಿ ಅಂತ ಹೇಳಿದ್ವಿ. ಈಗ ಫಸ್ಟಿಗೆ ನಾವು ಫಸ್ಟ್ ನೋಡಬೇಕಾಗಿರೋದು SYLLABLE ಅಂದರೆ ತುಂಬ ಇದೆ. ಈಗ single syllable, two syllable words, three syllable words, four syllable words. ಅದರಲ್ಲಿ ಇದು ನಾಲ್ಕು SYLLABLE ಇದೆ. ನೀವು ಬರೀ ಪತಿ ತೊಗೊಂಡ್ರೆ ಅದು ಎರಡು SYLLABLE, ಬರೀ ರಾಷ್ಟ್ರ ತೊಗೊಂಡ್ರೆ ನೀವು ಅದು ಎರಡು SYLLABLE. ಕನ್ನಡದಲ್ಲಿ ಒಂದು SYLLABLE, ಕನ್ನಡದಲ್ಲಿ ಒಂದು SYLLABLE ಯಾವುದು? ಬಾ. ಬಾ ಅನ್ನೋ ಅಕ್ಷರ ಬಾ ಒಂದು SYLLABLE. ಓಕೆ, ಒನ್ SYLLABLE ಬಾ ಅಂತಿದೆ. ಬಟ್ ಇಂಗ್ಲೀಷಲ್ಲಿ ಅದಕ್ಕೆ ಎರಡು ಅಕ್ಷರ ಇರ್ಬೋದು, ಬಟ್ ಅದು ಒಂದೇ SYLLABLE. ಬಾ, ಬ್ಯಾ, ಬಿ, ಬು, ಬೆ ಇವೆಲ್ಲ ಸಿಂಗಲ್ SYLLABLE. ಈಗ ಪದಗಳನ್ನು ನೋಡೋಣ. ಸಿಂಗಲ್ SYLLABLE ಅಂತ ತಗೊಂಡ್ರೆ ನಾವು ಫಸ್ಟ್ ವರ್ಡ್ಸ್ ನೋಡಬೇಕು. ಮೇಯ್ನ್ ಆಗಿ ನಮಗೆ ಬೇಕಾಗಿರೋದು ವರ್ಡ್ಸ್. ಓಕೆ, ಈಗ ಸಿ ಹಾಂ ಫಸ್ಟ್ ನಾವು ಸಿಂಗಲ್ SYLLABLE ಹೇಳಿದ್ನಲ್ಲ, ಸಿಂಗಲ್ SYLLABLE. ಸಿಂಗಲ್ SYLLABLE ಅಂದ್ರೆ ಏನು? ಅದರಲ್ಲಿ ಈಗ ಚಪ್ಪಾಳೆ ಒಂದು ಒಂದು ಚಪ್ಪಾಳೆಗೆ ಒಂದು ಚಪ್ಪಾಳೆಗೆ ಮುಗಿದು ಬಿಡಬೇಕು ಅದು. ಈಗ ಇದನ್ನು ತಗೊಳ್ಳೋಣ, ಆಕ್ಟ್. ಒಂದು ಚಪ್ಪಾಳೆ ಮುಗಿಯೋಷ್ಟರಲ್ಲಿ ಅದು ಮುಗೀತು. ಇದು ಬೆಟ್, ಇದು ಬಿಟ್, ಇದು ಪಾಟ್, ಆಮೇಲೆ ಇದು ಬಸ್, ಇದು ಕ್ಯಾಟ್, ಇದು ಬ್ಯಾಟ್, ಇದು ಎಗ್. ಈಗ ನೋಡಿ, ಒಂದು ಚಪ್ಪಾಳೆ ಮುಗಿಯೋಷ್ಟರಲ್ಲಿ ಆ ಪದ ನಾವು ಹೇಳಿ ಕಂಪ್ಲೀಟ್ ಮಾಡ್ತೀವಿ. That is called single syllable word. ಅದಕ್ಕೆ ಸಿಂಗಲ್ SYLLABLE ಅಂತ ಹೇಳ್ತೀವಿ, ಸಿಂಗಲ್ SYLLABLE word. So ಇವೆಲ್ಲ ಸಿಂಗಲ್ SYLLABLE word. But ಇದರಲ್ಲಿ ಅಕ್ಷರಗಳು ಒಂದು ಮೂರು ಅಕ್ಷರಗಳಿದ್ದಾವೆ. ಇಲ್ಲಿ ಎ ಸಿ, ಇಲ್ಲಿ ಮೂರಿದೆ, ಇಲ್ಲೆಲ್ಲ ಮೂರಿದೆ, ಇಲ್ಲಿ ನಾಲ್ಕಿದೆ. ಅಕ್ಷರಗಳು ಲೆಕ್ಕ ಹಾಕ್ಬಿಡಿ. ಅದರಲ್ಲಿ ಅಕ್ಷರಗಳು ಲೆಕ್ಕ ಹಾಕ್ಬಾರ್ದು. ಆಮೇಲೆ ವೊವೆಲ್, ಈಗ ವೊವೆಲ್ ಅಂತ ಹೇಳಿದ್ವಲ್ವಾ, ವೊವೆಲ್ ಅಂದ್ರೆ ಏನು? ಸ್ವರ. ಸ್ವರಗಳು, ಸ್ವರನೂ ಲೆಕ್ಕ ಹಾಕ್ಬಾರ್ದು. ಸ್ವರಗಳು ಮಾಡುವಂತಹ ಸೌಂಡ್ ಏನಿದೆ ಅದು ಲೆಕ್ಕ ಹಾಕಬೇಕು. ಇಲ್ಲಿ ಎ ಏನು ಸೌಂಡ್ ಮಾಡ್ತಾ ಇದೆ? ಆ. ಸೊ ಆ ಅನ್ನೋ ಸೌಂಡ್ ಇದೆಯಲ್ವಾ, ಅದು ಒಂದು ಇದ್ದಾಗ ಅದು ಸಿಂಗಲ್ SYLLABLE word ಆಗುತ್ತೆ. Act, act. So C T. ಹಾಗಂತ ಮೂರು SYLLABLE ಅಲ್ಲ, ನೀವು ಒಂದು ಚಪ್ಪಾಳೆಯಲ್ಲಿ ಮುಗಿಸಿರೋದನ್ನ. ಆಕ್ಟ್, ಆಕ್ಟ್ ಒಂದು SYLLABLE. ಈಗ ಎರಡು SYLLABLE
Vowel sound ಇನ್ನೊಂದು ಬಂದ್ರೆ ಅದು ಎರಡು ಎರಡು SYLLABLE ಆಗುತ್ತಾ?
ಆಗಲ್ಲ ಅಂತಾನೆ ಹೇಳ್ತಾ ಇರೋದು.
ಓವೆಲ್ ಸೌಂಡ್, ಆ ಓವೆಲ್, ಹಾ ಓವೆಲ್ ಸೌಂಡ್ ಬಂದ್ರೆ ಎಸ್ ಕರೆಕ್ಟ್. ಓವೆಲ್ ಸೌಂಡ್ ಇನ್ನೊಂದು ಬಂದ್ರೆ ಕರೆಕ್ಟ್, ಗುಡ್. ಓವೆಲ್ ಸೌಂಡ್ ಬಂದ್ರೆ ಡಬಲ್ SYLLABLE ಆಗುತ್ತೆ, ಓವೆಲ್ ಬಂದ್ರೆ ಅಲ್ಲ. ಯಾಕೆಂದ್ರೆ ನಾವು ಫೋನೋಗ್ರಾಮಲ್ಲಿ ನೋಡಿದೀವಲ್ವಾ, ಫೋನೋಗ್ರಾಮಲ್ಲಿ ಎ ಐ, ಎ ಐ ಎರಡು ಓವೆಲ್. ಹಾಗಂತ ರೈನ್ ಟೂ SYLLABLE ಅಲ್ಲ, single syllable. A I, A I ಎರಡು ಓವೆಲ್, ಬಟ್ ಎ ಎ ಎ ಅನ್ನೋದು ಯಾವುದು? ಲಾಂಗ್ ಓವೆಲ್. ಅದನ್ನ ಆಮೇಲೆ ಹೇಳ್ತೀನಿ. ಈಗ ಇಲ್ಲಿ ಆಕ್ಟ್ ಅಂತ ಹೇಳಿದ್ನಲ್ವಾ, ಆಕ್ಟ್ ಇಲ್ಲಿ ನೋಡಿ, ನೀವು ಆಕ್ಟ್ ಅಂತ ಹೇಳಕ್ಕೆ ಆಕ್ಟ್ ಅಂತ ಒಂದೇ ಚಪ್ಪಾಳೆಯಲ್ಲಿ ಮುಗಿಸ್ತೀವಿ ನಾವು, ಆಕ್ಟ್. ಬಟ್ ಈಗ ನೋಡಿ, ಇಲ್ಲಿ ನಾವು I N G ಹಾಕೊಳ್ಳೋಣ. ಇವಾಗ ಇದನ್ನ ಒಂದೇ ಚಪ್ಪಾಳೆಯಲ್ಲಿ ಹೇಳಿ ಮುಗಿಸ್ಬೋದಾ? ಇಲ್ಲ. ಆಕ್ಟಿಂಗ್, ಆಕ್ಟಿಂಗ್, ಆಕ್ಟಿಂಗ್. ನೀವು ಒಂದು ಚಪ್ಪಾಳೆ ಮುಗ್ದಿರುತ್ತೆ, ಅದಾದ್ಮೇಲೂ ಟಿಂಗ್ ಅಂತ ಸೌಂಡ್ ಬರುತ್ತೆ. ಆಕ್ಟಿಂಗ್, ಆಕ್ಟಿಂಗ್. ಸೊ ನೀವು ಎರಡು ಚಪ್ಪಾಳೆ ಹೊಡಿಬೇಕು ಈ ಪದನ ಮುಗಿಸ್ಬೇಕಂದ್ರೆ. ಈ ಪದನ ಹೇಳಿ ಕಂಪ್ಲೀಟ್ ಮಾಡಬೇಕು ಅಂದ್ರೆ ಎಷ್ಟೇ ಫಾ ಈಗ ಫಾಸ್ಟಾಗಿ ಹೇಳಿದ್ರು ಆಕ್ಟಿಂಗ್ ಆಗಲ್ಲ. ಚಪ್ಪಾಳೆ ಎಷ್ಟು, ಒಂದು ಸೆಕೆಂಡಲ್ಲಿ ಚಪ್ಪಾಳೆ ಹೊಡಿದೀವಿ, ಆಕ್ಟಿಂಗ್. ಸೊ ಟೂ SYLLABLES, ಇದರಲ್ಲಿ ಎರಡು SYLLABLE ಇದೆ ಅಂತ ಆಯ್ತು ಅಲ್ವಾ? ಬಟ್ SYLLABLE ಅಂದಿದ ತಕ್ಷಣ ನೀವು ವೊವೆಲ್ ಸೌಂಡ್ ನೋಡಬೇಕೆ ಹೊರತು ವೊವೆಲ್ ಎಷ್ಟು, ವೊವೆಲ್ಗಳ ಸಂಖ್ಯೆ ಅಲ್ಲ, ವೊವೆಲ್ ಮಾಡುವಂತಹ sound. Okay, so let me explain. ಈಗ ನೋಡಿ, ಆಕ್ಟಿಂಗ್. ಸೊ ಆಕ್ಟಿಗೆ ನಾವು ನಿಲ್ಲಿಸಬೇಕಾಗುತ್ತೆ ಒಂದು ಒಂದು SYLLABLE ಇಲ್ಲಿಗೆ ಆಕ್ಟ್, ಇದು ಟಿಂಗ್, ಎರಡು ಎರಡನೇ SYLLABLE. ಅಂದ್ರೆ ಇಲ್ಲಿ I N G ಇದೆಯಲ್ವಾ, I N G ಒಂದು ಒಂದು ವೊವೆಲ್ ಸೌಂಡ್, ಎ ಒಂದು ಸಾರಿ ಐ ಒಂದು vowel sound, A vowel sound ಇದೆ. ಸೊ ಇದರಲ್ಲಿ ಎರಡು ವೊವೆಲ್ಸ್ ಇದೆ, ಎರಡು ವೊವೆಲ್ಸ್ ಇದೆ, ಎರಡು ಸ್ವರಗಳಿದ್ದಾವೆ. ಆದರೆ ಇಲ್ಲಿ ಎರಡು, ಈ ಪದದಲ್ಲಿ ಎರಡು ಸ್ವರಗಳಿದ್ದಾವೆ, ಆದರೆ ಅದು ಎರಡು ಸೌಂಡು ಎರಡೇ ಸೌಂಡ್ ಮಾಡ್ತಾ ಇದೆ. ಎರಡು ಸ್ವರಗಳಿದ್ದಾವೆ, ಎರಡು ಸೌಂಡ್ ಮಾಡ್ತಾ ಇದೆ. ಎ ಬೇರೆ ಸೌಂಡ್ ಇದೆ, ಐ ಬೇರೆ ಸೌಂಡ್ ಇದೆ. ಬಟ್ ಒಂದು ವೇಳೆ ನಾವು ಈ ಪದ ನೋಡಿ, ಇದೇನಿದು? ತ್ರೀ. ಇಲ್ಲಿ ಎಷ್ಟು ವೊವೆಲ್ ಇದೆ? ವೊವೆಲ್ ಎಷ್ಟಿದೆ ಇಲ್ಲಿ?
ಎರಡು.
ಎರಡಿದೆ. ಇವೆರಡು ವೊವೆಲ್ ತಾನೆ? ಆದರೆ ಇದರ ಉಚ್ಚಾರಣೆ ಏನು? ತ್ರೀ, ತ್ರೀ.
ತ್ರೀ.
ಅಂದ್ರೆ ಇದನ್ನ ಹೆಂಗೆ ಮುಗಿಸ್ಬೋದು ನೀವು? ತ್ರೀ, ಒಂದು ಚಪ್ಪಾಳೆಯಲ್ಲೇ ಮುಗಿದು ಬಿಡುತ್ತೆ ಅದು. ಒಂದು ಚಪ್ಪಾಳೆಯಲ್ಲಿ ಮುಗಿಯುವಂಥದ್ದು ಒಂದು ಸಿಂಗಲ್ SYLLABLE ಅದು. ಬಟ್ ಇಲ್ಲಿ ಎರಡು ವೊವೆಲ್ ಇದೆ. ಎರಡು ವೊವೆಲ್ ಇದ್ರೂ ನಿಮಗೆ ಇವೆರಡೂ ಸೇರಿ ಒಂದೇ ಸೌಂಡ್ ಮಾಡೋದು ಇಂಗ್ಲೀಷಲ್ಲಿ, ಕನ್ನಡದ ಇಂಗ್ಲೀಷಲ್ಲಿ ಇ, ಇ ಅಂದರೆ ದೀರ್ಘ ಇ, ತ್ರೀ. ಅರ್ಥ ಆಗ್ತಿದೆಯಲ್ಲ? ಸೊ ನಮಗೆ ಅಕ್ಷರಗಳು ಮುಖ್ಯ ಅಲ್ಲ, ಯಾಕೆಂದ್ರೆ ನಿಮಗೆ ಆಲ್ರೆಡಿ ಗೊತ್ತು ಫೋನೋಗ್ರಾಮ್ಸ್ ಅಂತ ಬಂದಾಗ ಇ ಎ ಬರ್ಬೋದು. ಈಗ ಇದೆ ನೋಡಿ, ಟಿ ಇ ಎ, ಇಲ್ಲಿ ಇ ಇದೆ, ಇಲ್ಲಿ ಎ ಇದೆ.
ಅಲ್ಲಿ ಈನು ಇದೆ, ಇ ಇದೆ, ಎ ಇದೆ, ಹಾಗಂತ ಟೂ SYLLABLE ಅಲ್ಲ. ನಾವು ಟಿ ಅಂತ ಹೇಳಕ್ಕೆ ಎಷ್ಟೊತ್ತಾಗುತ್ತೆ? ಟಿ, ಇ ಇದೆ, ಎ ಇದೆ ಅಂದರೆ ಈ ಎರಡೂ ಅಕ್ಷರಗಳು ಸೇರಿ ಇ ಅನ್ನೋ ಉಚ್ಚಾರಣೆ ಕೊಡ್ತವೆ, which is a phonogram. ನಾವು ಇದಕ್ಕಿಂತ ಮುಂಚೆ ಅದೇ ತಾನೇ ಕಲ್ತಿದ್ದು. ಇ ಎ ಬಂದಾಗ ಇ ಅಂತ ಬರುತ್ತೆ, ಅಥವಾ ಇ ಎ ಬಂದಾಗ ಬೇರೆನೂ ಬರುತ್ತೆ. ಬಟ್ ಇಲ್ಲಿ ಇದು T, single syllable. Two syllable ಯಾವುದು? ಅದರಲ್ಲಿ ಎರಡು ವೊವೆಲ್ಸ್ ಕಡ್ಡಾಯವಾಗಿ ಇರಲೇಬೇಕು. ಟೂ SYLLABLE ಇದ್ರೆ ಎರಡು ವೊವೆಲ್ ಕಡ್ಡಾಯವಾಗಿ ಇರಲೇಬೇಕು. ಎರಡಕ್ಕಿಂತ ಜಾಸ್ತಿ ಇರ್ಬೋದು, ಆದರೆ ಎರಡು ವೊವೆಲ್ ಇದ್ದರೆ ತಾನೇ ನಿಮಗೆ ಅಟ್ಲೀಸ್ಟ್ ಒಂದು ವೊವೆಲ್ ಸೌಂಡ್ ಬರೋದು. ಟೂ SYLLABLE ಅಂದರೆ ಎರಡು ವೊವೆಲ್ ಇರಲೇಬೇಕು. ಎರಡಕ್ಕಿಂತ ಜಾಸ್ತಿ ಇದ್ದರೂ ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂತ ನೋಡ್ಬೇಕು ನಾವು ಫಸ್ಟು. ಓಕೆ, ರೈಟ್. ಈಗ ನೋಡಿ, ಇದು ಇದು ಗೊತ್ತಾಯ್ತಲ್ಲ ನಿಮಗೆ, ಆಕ್ಟ್. ಇದೆಲ್ಲ ನಿಮಗೆ ಒಂದು ಒಂದ್ಸಲ ಹೇಳಿ ಮುಗಿಸೋಷ್ಟರಲ್ಲಿ ಅದು ಕಂಪ್ಲೀಟ್ ಅಲ್ಲ. ಒಂದು ಚಪ್ಪಾಳೆ, ಒಂದು ಚಪ್ಪಾಳೆ ಅಂದರೆ ಒಂದು ಸೆಕೆಂಡ್ ಅಂತ ಅನ್ಕೊಳ್ಳಿ. ಆಕ್ಟ್, ಬೆಟ್, ಬಿಟ್, ಪಾಟ್. ನೀವು ಬೇಕಾದ್ರೆ ನಿಮ್ಮ ಚಪ್ಪಾಳೆ ತಟ್ಟು ನೋಡಿ. Bus, cat, bat, egg, help. ಹೆಲ್ಪಿಗೆ ನಾಲ್ಕು ಅಕ್ಷರ ಇದೆ, ನಾಲ್ಕು ಅಕ್ಷರ ಇದ್ರೆ ಆದರೂ ಒಂದೇ SYLLABLE ಅದು. ಯಾಕೆಂದರೆ ಒಂದು ಸೌಂಡ್ ಇದೆ, ಒಂದು ಇ ಇದೆ, ಸೌಂಡು ಒಂದೇನೆ. ಹೆಲ್ಪ್, ಟಿನ್, ಇಲ್ಲಿ ನಾಲ್ಕು ಐದು ಅಕ್ಷರ ಇದೆ, ಐದು ಅಕ್ಷರ ಇದೆ, ಆದರೂ ಇ ಎ, ಇ ಎ ಒಂದೇ ಸೌಂಡ್ ಮಾಡುತ್ತೆ. ಏನದು? ಇ. ಟೀಚ್. ಇಲ್ಲಿ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ಐದು ಅಕ್ಷರ, ಐದಲ್ಲ ಆರು ಇದೆ, ಹಾಂ ಆರು ಅಕ್ಷರ ಇದೆ. ಬಟ್ ಇವೆರಡು ಇ ಇದೆಯಲ್ವಾ, ಇದೇನು ಸೌಂಡ್ ಮಾಡುತ್ತೆ? ಇ ಒಂದೇ ಸೌಂಡ್ ಮಾಡೋದು. ಅದು ಲಾಂಗ್ ವೊವೆಲ್ ಆಗಿರ್ಬೋದು, ಶಾರ್ಟ್ ವೊವೆಲ್ ಆಗಿರ್ಬೋದು, it doesn't matter, but vowel sound ಇರಬೇಕಷ್ಟೇ. So ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಅಕ್ಷರಗಳಿದಾವೆ, ಆದರೂ it is single syllable word. ಇಲ್ಲಿ ಮೂರೇ ಅಕ್ಷರ ಇರೋದು, ಆದರೂ ಅದು ಸಿಂಗಲ್ SYLLABLE word. ಯಾಕೆಂದ್ರೆ ಇಲ್ಲಿ ಎ ಅನ್ನೋ ಅಕ್ಷರ ಇದೆ, ಅದು ಒಂದೇ ಅಕ್ಷರ ಇದೆ, ಅದು ಒಂದೇ ಸೌಂಡ್ ಮಾಡ್ತಾ ಇದೆ. ಇಲ್ಲಿ ಇ ಅನ್ನೋದು ಎರಡು ಅಕ್ಷರಗಳಿದಾವೆ, ಆದರೂ ಅವು ಎರಡು ಅಕ್ಷರಗಳು ಸೇರಿ ಒಂದೇ ಸೌಂಡ್ ಮಾಡ್ತಾ ಇದ್ದಾವೆ, which is E ಅನ್ನೋ ಸೌಂಡ್ ಮಾಡ್ತಾ ಇದೆ. ಓಕೆ, ಸೊ ಇದು ಲೆಕ್ಕಕ್ಕೆ ಬರಲ್ಲ, ಎಸ್ ಪಿ ಸಿ ಎಚ್ ಲೆಕ್ಕಕ್ಕೆ ಬರಲ್ಲ. ನಮಗೆ ವೊವೆಲ್ಸ್ ಎಷ್ಟಿದೆ ಅಷ್ಟು ಲೆಕ್ಕಕ್ಕೆ ಬರುತ್ತೆ. ವೊವೆಲ್ಸ್ ವೊವೆಲ್ಸ್ ಲೆಕ್ಕ ಒಂದು, ಎಸ್ಪೆಷಲಿ ವೊವೆಲ್ ಮಾಡುವಂತಹ ಸೌಂಡು. ವೊವೆಲ್ ಇಲ್ಲಿ ಎರಡಿದೆ, ಎರಡಿದೆ ಅಂತ ನಾವು ಅದನ್ನು ಯಾವುದು ಎರಡು ಸಿ ಟೂ SYLLABLE ಅಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಓಕೆ, ಅರ್ಥ ಆಗ್ತಿದಿಲ್ಲ ಎಲ್ರಿಗೂ? ಹಾಂ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮುಂದೆ ಮತ್ತೆ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇದು ಅರ್ಥ ಆಗಲಿಲ್ಲ. ಇಲ್ಲಿ ನೋಡಿ, ಇದು ಬ್ರೀದ್ ಅಂತಿದೆಯಾ? ಬ್ರೀದ್, ಇಲ್ಲಿ ಎರಡು ಅಕ್ಷರ ಇದೆ. ಆದರೆ ಕನ್ನಡದಲ್ಲಿ ನೋಡಿ, ಹಾಂ ಕನ್ನಡದಲ್ಲಿ ನೀವು ಇದು ಮಾಡ್ಕೊಂಡು ನೋಡಿ, ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿದ್ದಾವೆ ಅಷ್ಟು SYLLABLE ಇದೆ ಅಂತ ಅರ್ಥ. ಅರ್ಧ ಅಕ್ಷರ ಬಿಟ್ಬಿಡಿ, ಈಗ ಬ್ರೀ ಅರ್ಧ ಬಿಟ್ಬಿಡ್ಬೇಕು ನಾವು. ಬ್ರೀ ಕಂಪ್ಲೀಟ್ ಅಕ್ಷರ ಎಷ್ಟಿದೆ? ಬ್ರೀ ಸಿಂಗಲ್ SYLLABLE. ಕಂಪ್ಲೀಟ್ ಎಷ್ಟಿದೆ ಇಲ್ಲಿ? ಸಿಂಗಲ್. ಎಗ್, ಮತ್ತೆಲ್ಲ ಅರ್ಧ ಅಕ್ಷರಗಳು, ಅರ್ಧ ಅಕ್ಷರಗಳನ್ನ ಬಿಟ್ಬಿಡಿ ಕನ್ನಡದಲ್ಲಿ. ಕಂಪ್ಲೀಟ್ ಅಕ್ಷರಗಳು ಒತ್ತಕ್ಷರದ ಸಮೇತ ಎಷ್ಟಿದಾವೆ ಅಷ್ಟು SYLLABLE ಇದೆ ಅಂತ ಅರ್ಥ ಅಲ್ಲಿ. ಆ್ಯಂಡ್ ಇನ್ನೊಂದು ಮೆಥಡ್ ಇದೆ ಸಿಲಬಲ್ಗೆ, ನಾವು SYLLABLE ಕಂಡುಹಿಡಿಯೋಕ್ಕೆ ಇನ್ನೊಂದು ಮೆಥಡ್ ಇದೆ. ನಾವು ನೀವು ಇನ್ನೊಂದು ಏನು ಮಾಡ್ಬೋದು ಅಂತ ಹೇಳಿದ್ರೆ, ಈ ನಿಮ್ಮ ಕೈ ಕೈನ ನಿಮ್ಮ ಗ ಗಡ್ಡದ ಕೆಳಗೆ ಇಟ್ಕೊಳ್ಳಿ. ಗಡ್ಡದ ಕೆಳಗೆ ಮುಟ್ಟಿ ಟಚ್ ಮಾಡಿ. ಟಚ್ ಮಾಡಿದ ನಂತರ ಸ್ವಲ್ಪ ಗ್ಯಾಪ್ ಕೊಡಿ, ಅದು ಸ್ವಲ್ಪ ಗ್ಯಾಪ್ ಕೊಡಿ. ಎಲ್ಲರೂ ಹಿಂಗೆ ಗಡ್ಡನ ಮುಟ್ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಡಿ, ಒಂದು ಪೇಪರ್ ಪೇಪರ್ ಹೋಗೋಷ್ಟು ಗ್ಯಾಪ್ ಇರಬೇಕು. ಆಮೇಲೆ ನೀವು ಪದಗಳನ್ನು ಹೇಳಿ. ಈ ಪದಗಳನ್ನು ಹೇಳಿದಾಗ ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತಲ್ವಾ, ಅಷ್ಟು SYLLABLE ಇದೆ ಅಂತ ಅರ್ಥ ಒಂದು ಪದದಲ್ಲಿ. ಉದಾಹರಣೆಗೆ ಇವೆಲ್ಲ ಹೇಳಿ, ಆಕ್ಟ್, ಬೆಟ್, ಒಂದೊಂದು ಸಲ ತಾಗುತ್ತೆ. ಒಂದು ಸಲ ನಿಮ್ಮ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ. ಇದನ್ನು ಹೇಳಿ, ಆಕ್ಟಿಂಗ್ ಹೇಳಿ, ಆಕ್ಟಿಂಗ್ ಎರಡು ಸಲ ಗಡ್ಡ ತಾಗುತ್ತೆ. ತ್ರೀ ಹೇಳಿ, ತ್ರೀ ಅಷ್ಟೇ. ಅಂದರೆ ನೀವು ಅದರಲ್ಲಿ ಎಷ್ಟು ಮೊಬೈಲ್ ಇರುತ್ತೆ ಅಷ್ಟು ಸಲ ನಮ್ಮ ಗಡ್ಡ ಬಂದು ಈ ಜಾ ಏನಿದೆ ಇದು ಕೆಳಗೆ ಮೇಲೆ ಹೋಗುತ್ತೆ. ಮೊಬೈಲ್ ಹೇಳಬೇಕಾದ್ರೆ ಮಾತ್ರ ನಮ್ಮ ಜಾ ಮೂವ್ ಆಗುತ್ತೆ. ನಾವು ಅಕ್ಷರ ಹೇಳಬೇಕಾದ್ರೆ ಅದರಲ್ಲಿ ಮೊಬೈಲ್ ಇದ್ದರೆ ಮೊಬೈಲ್ ಇದ್ದರೆ ಮೊಬೈಲ್ ಸೌಂಡ್ ಇದ್ದರೆ ಮೊಬೈಲ್ ಇದ್ದರೆ ಅಂತಲ್ಲ, ಮೊಬೈಲ್ ಸೌಂಡ್ ಇರಬೇಕು. ಸೌಂಡ್ ಇದ್ದಾಗ ಏನಾಗುತ್ತೆ, ಅದು ಕೆಳಗಡೆ ಹೋಗುತ್ತೆ. ಆ, ಎ, ಇ, ಆ, ಅ, ನೀವೇನೇ ಹೇಳಿ ಸೌಂಡು ಮೊಬೈಲ್ ಮೊಬೈಲ್ ಇರೋ ಕಾರಣ ನಮ್ಮದು ಜಾ ಟಚ್ ಆಗುತ್ತೆ, ನಿಮ್ಮ ಕೈಗೆ ಟಚ್ ಆಗುತ್ತೆ. ಓಕೆ, ಸೊ ಈಗ ವರ್ಡಲ್ಲಿ ಒಂದು ವರ್ಡಲ್ಲಿ ನಾಲ್ಕು SYLLABLE ಇದೆ ಅಂತ ಇಟ್ಕೊಳ್ಳಿ, ನಾಲ್ಕು ಸಲ ನಿಮ್ಮದು ಇದು ಟಚ್ ಆಗುತ್ತೆ. ಓಕೆ, ಮೂರು ಮೂರು ಸಲ ಮೂರು ಇದೆಯಾ ಒಂದು ಮೊಬೈಲ್ ಸಾರಿ ಒಂದು ವರ್ಡಲ್ಲಿ ಮೂರು SYLLABLE ಇದೆಯಾ, ಮೂರು ಸಲ ನಿಮ್ಮದು ಕೈ ಟಚ್ ಆಗುತ್ತೆ, ಇಲ್ಲಿ ಕೈಗೆ ಟಚ್ ಆಗುತ್ತೆ. ಸೊ ಅದಾದಮೇಲೆ ನೋಡೋಣ, ಗೊತ್ತಾಗುತ್ತೆ. ಈಗ ಸಿಂಗಲ್ SYLLABLE ಸಿಂಗಲ್ SYLLABLE ನೋಡಿದ್ರಲ್ಲ, ಇದಕ್ಕೆಲ್ಲ ಒಂದ್ಸಲ ಟಚ್ ಆಗಿದೆ ಅಲ್ವಾ, ಎಲ್ಲ ಟ್ರೈ ಮಾಡಿದ್ರಾ?
Yes sir.
ಹಾಂ, ಸೊ ಇದು ನೀವು ಹಿಂಗೆ ಇಟ್ಕೊಂಡು ಸ್ವಲ್ಪ ಆಕ್ಟ್, ಬಸ್, ಆಮೇಲೆ ಏನಿದೆ bet, cat, bit, pot, egg, help, ನೀವು ಹೇಳಿ ಒಂದ್ಸಲ ನಿಮ್ಮ ಗಡ್ ಗಡ್ಡ ನಿಮ್ಮ ಕೈಗೆ ತಾಗುತ್ತೆ ಒಂದ್ಸಲ. ಅದೇ ಆಕ್ಟಿಂಗ್ ಹೇಳಿ, ಆಕ್ಟಿಂಗ್ ಎರಡು ಸಲ. ಯಾಕೆಂದ್ರೆ ಇಲ್ಲಿ ಎರಡು ಮೊಬೈಲ್ ಇದೆ, ಎರಡು ಮೊಬೈಲ್ ನಾವು ಹೇಳಬೇಕು, ಅದನ್ನು ಸೌಂಡ್ ಮಾಡಬೇಕು. ಹಾಗಾಗಿ ಎರಡು ಸಲ ಆ ಇ ಅಂತ ಹೇಳಿದಾಗ ನಮ್ಮ ಈ ಜಾ, ಲೋವರ್ ಜಾ ಏನಿದೆ ಅದು ಕೆಳಗೆ ಹೋಗಿ ಬರುತ್ತೆ. ಅದರಿಂದ ನಾವು ಐಡೆಂಟಿಫೈ ಮಾಡ್ಬೋದು ಅದರಲ್ಲಿ SYLLABLE ಎರಡಿದೆ ಅಂತ. ಓಕೆ, ಈಗ ಇಲ್ಲಿ ಆರು ಅಕ್ಷರ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಕ್ಷರಗಳ ಲೆಕ್ಕ ಅಲ್ಲ, ಸಂಖ್ಯೆ ಅಲ್ಲ, ಅದು ವೊವೆಲ್ ಮಾಡುವಂತಹ ಶಬ್ದನೇ ಹೊರತು ವೊವೆಲ್ನ ಸಂಖ್ಯೆ ಅಲ್ಲ. ವೊವೆಲ್ನ ಸಂಖ್ಯೆ ಎಷ್ಟು ವೊವೆಲ್ ಇದೆ ಅನ್ನೋದು ಸಂಖ್ಯೆ ಬರೋದಿಲ್ಲ, ಅದು ಏನು ಸೌಂಡ್ ಮಾಡುತ್ತೆ ಅನ್ನೋದು. ಇಲ್ಲಿ ನೋಡಿ, ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಅಕ್ಷರ ಇದೆ, ಏಳು ಅಕ್ಷರಗಳಿದ್ದಾವೆ, ಆದರೆ ಪದ ಒಂದೇ, I mean SYLLABLE ಒಂದೇ. ಥ್ರೂ ಊಕಾರ ಮಾಡ್ತಾ ಇದೆ, ಊ. ಸೊ ಆ, ಎ, ಇ, ಆ, ಅ ಅಥವಾ A E I O U, U ಅಥವಾ ಉ. ಓಕೆ, ಸೊ ಇಲ್ಲಿ ಊ ಅಂತ ಬರ್ತಾ ಇದೆ ಅಂದರೆ ಇಲ್ಲಿ ಊಕಾರ ಇದೆ. ಉ ಅನ್ನೋದು ಸ್ವರ, ಹೌದು ತಾನೆ? ಉ ಅನ್ನೋದು ಸ್ವರ. O U G H, O U G H, C O U G H ಅದು ನಿಮಗೆ it's a phonogram. Okay, ಅದನ್ನು ಫೋನೋಗ್ರಾಮ್ ಪಾಠ ನೆಕ್ಸ್ಟ್ ಬರುತ್ತೆ ನಿಮಗೆ, ಅದರಲ್ಲೇ ನಾನು ತೋರಿಸ್ತೀನಿ ನಿಮಗೆ. Okay, so O U G H, O U G H ಅಂತ ಬಂದಾಗ ಎಲ್ಲ ಕಡೆ ಉ ಅಂತಲೇ ಬರುತ್ತಾ? ಇಲ್ಲ. ಇಲ್ಲಿ ಈ ಒಂದು ಪದದಲ್ಲಿ ಮಾತ್ರ ಓ ಯು ಜಿ ಎಚ್ನ ನಾವು ಉ ಅಂತ ಹೇಳಬೇಕು. Okay, so O U G H ಈ ಪದದಲ್ಲಿ ಮಾತ್ರ ನಿಮಗೆ ಉ, ಥ್ರೂ ಅಂತ ಹೇಳಬೇಕು. ಅದನ್ನು ಏನಂತ ಹೇಳಬೇಕು? ಥ್ರೂ. ಓಕೆ, ಕರೆಕ್ಟ್ ಪ್ರೊನೌನ್ಸಿಯೇಷನ್ ತಿಳ್ಕೊಳ್ಳಿ ಅದ್ರದ್ದು ಥ್ರೂ. ಬೇರೆ ಏನು ಹೇಳಕ್ ಹೋಗ್ಬೇಡಿ, ಫೋನೋಗ್ರಾಮ್ಸ್ ಅಂತಾನೆ ತಿಳ್ಕೊಂಡು ಅದು ಪದಾನೇ ಸಪ್ರೇಟ್ ಆಗಿರುತ್ತೆ. ನೀವು ಅದರಲ್ಲಿ ಇಲ್ಲಿ ತನಕ ಟಿ ಎಚ್ ಆರ್ ತ್ರ, ಟಿ ಎಚ್ ಆರ್ ತ್ರ ಇದ್ಯಾವುದು ನಿಮಗೆ? ಇದು three consonant letter, three consonant letter ಆಯಿತು ಇದು. ಅಲ್ಲಿ ತ್ರೀ ಕಾನ್ಸನೆಂಟ್ ಇದು blending. O U G H ಬಂದಾಗ ಉ ಅಂತ ಹೇಳಬೇಕು ಇಲ್ಲಿ ಮಾತ್ರ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಇಲ್ಲಿ ಬ ರ ಇ ಎ ಇದೆ. ಇ ಎ ಇಲ್ಲಿ ಏನು ಸೌಂಡ್ ಮಾಡುತ್ತೆ? ಎ ಅಲ್ವಾ? ಫೋನೋಗ್ರಾಮಲ್ಲಿ ನಾವು ಲಾಸ್ಟ್ ಕ್ಲಾಸಲ್ಲಿ ಫೋನೋಗ್ರಾಮ್ ನೋಡಿದ್ವಿ, ಬ ರ ಎಡ್, ಬ್ರೆಡ್. ಸೊ ಕನ್ನಡದಲ್ಲಿ ನೋಡಿ ಎಷ್ಟು ಅಕ್ಷರ ಇದೆ? ಈ ಡಿ ಬಿಟ್ಬಿಡಿ, ಡ ಬಿಟ್ಬಿಡಿ, ಡ ಬಿಟ್ಬಿಡಿ.